ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಅಮ್ಮು ಮತ್ತೆ ವಲ್ಲಭನ ಮದುವೆಗೆ ಕ್ಷಣಗಣನೆ ಶುರುವಾಗಿದೆ. ಇಲ್ಲಿ ವಲ್ಲಭನ ಪ್ರೀತಿಯನ್ನ ಒಪ್ಕೋತಾಳ ಅಮ್ಮು? ಖಂಡಿತವಾಗ್ಲೂ ವಲ್ಲಭ ಅಮ್ಮುನ ಪ್ರೀತಿ ಮಾಡ್ತಾನೆ ಇಲ್ಲ. ಹಾಗಿದ್ರೆ ಅಮ್ಮು ಮಾಡ್ತಿರೋದು ಸಿದ್ದುನ. ಹಾಗಿದ್ರೆ ಪ್ರೀತಿ ಮಾಡ್ತಿರೋ ಸಿದ್ದುನ ಬಿಟ್ಟು ಹೋಗಿ ವಲ್ಲಭನ ಹೇಗಪ್ಪ ಮದುವೆ ಆಗ್ತಾಳೆ ಅಮ್ಮು? ತಿಳ್ಕೋಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಸಿದ್ದು ಜೊತೆ ಓಡ್ ಬಂದದಾಳೆ ಅಮ್ಮು. ಅಮ್ಮು ಇಲ್ಲಿದ್ದಾಳೆ ಅನ್ನೋ ವಿಷಯ ಅದೇ ಹೋಟೆಲ್ನಲ್ಲಿರೋ ಗಿರಿಜಾಗಾಗ್ಲಿ, ಮೀನಾಗಾಗ್ಲಿ, ವಲ್ಲಭಗಾಗ್ಲಿ ಗೊತ್ತಿಲ್ಲ. ಇಲ್ಲಿ ಅಮ್ಮು ರೂಮಿಗೆ ಬರ್ತಿದ್ದಾಗೇನೆ ಈ ಸಿದ್ದು ಬ್ಯಾಗನ್ನ ನೋಡ್ತಾಳೆ. ಸಿದ್ದು ಬ್ಯಾಗಲ್ಲಿ ಅವಳ ಒಡವೆಗಳಿರುತ್ತೆ. ಅವಳ ಒಡವೆಗಳನ್ನ ನೋಡಿದೆ ಅಚ್ಚರಿ ಆಗತ್ತ. ಇದು ಅಪ್ಪ ಚಿಕ್ಕಪ್ಪ ನನಗೆ ಅವತ್ತು ತಂದ್ಕೊಟ್ಟಿದ್ದಲ್ವಾ, ಅದು ಹೀಗೆ ಸಿದ್ದು ಬ್ಯಾಗಲ್ಲಿ ಬಂತು ಅಂತ ಹೇಳಿ ಅನುಮಾನ ಬಂದಿದ್ದೆ. ಸಿದ್ದು ಬರ್ತಿದ್ದಾಗೆ ಪ್ರಶ್ನೆ ಮಾಡ್ತಾಳೆ. ಬಟ್ ಸಿದ್ದು ರೇಗ್ ಬಿಡ್ತಾನೆ. ತದನಂತರ ಸಾರಿ ಅಮ್ಮು, ಕೋಪ ಮಾಡ್ಕೊಂಡು ಏನೋ ಹೇಳ್ಬಿಟ್ಟೆ, ಕ್ಷಮಿಸ್ಬಿಡು ಅಂತ ಹೇಳ್ತಾಳೆ. ಆದ್ರೂ ಕೂಡ ಈ ಒಡವೆ ಅಪ್ಪ ಮತ್ತೆ ಚಿಕ್ಕಪ್ಪ ನನಗೆ ಅವತ್ತು ರೂಮಲ್ಲಿ ತಂದು ಕೊಟ್ಟಿದ್ದು. ಆಗ ಆ ರೂಮಲ್ಲಿ ಇದ್ದಿದ್ದು ನೀನು ಮತ್ತೆ ನಾನು ಇಬ್ರೆ. ನಮ್ಮಿಬ್ರನ್ನ ಬಿಟ್ಟು ಬೇರೆ ಯಾರು ಕೂಡ ಆ ರೂಮಲ್ಲಿ ಇರಲಿಲ್ಲ. ನೀನೇ ಇದನ್ನೆಲ್ಲ ಬ್ಯಾಗ್ಗೆ ತುಂಬಿದ್ದು. ಅಂದಮೇಲೆ ಈ ಒಡವೆಗಳು ನಿನ್ನ ಬ್ಯಾಗಲ್ಲಿ ಹೇಗೆ ಬಂದ್ವು ಹೇಳು ಅಂತ ಹೇಳಿ ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತದಾಳ. ಈ ಒಂದು ಪ್ರಶ್ನೆ ಮಾಡ್ತಿದ್ದಾಗೆ ಸಿದ್ದು ರೊಚ್ಚಿಗೆ ಹೇಳ್ತಾನೆ. ತನ್ನ ನಿಜ ರೂಪವನ್ನ ಇಲ್ಲಿ ಅಮ್ಮು ಮುಂದೆ ತೋರಿಸ್ತದಾನೆ. ಈ ಕಡೆ ಅಮ್ಮುನ ತಿಳಿದ, ಹೌದು ಕಣೆ, ನಾನು ಇಂಥವನೇನೆ ಅಂತ ಹೇಳ್ತಿದ್ದಾನೆ. ಈ ಮಾತನ್ನ ಕೇಳಿ ನಿಜವಾಗ್ಲೂ ಅಮ್ಮು ಕುಸಿದು ಹೋಗ್ತದಾಳೆ. ನಿಜವಾಗ್ಲೂ ನಾನು ನಿನ್ನನ್ನ ಪ್ರೀತಿ ಮಾಡ್ಲೇ ಇಲ್ಲ, ನಿನ್ನನ್ನ ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡ್ದೆ, ಅದಕ್ಕೆ ಕಾರಣ ನಿನ್ನ ಹತ್ರ ಇರೋ ದುಡ್ಡು ಅಂತ ಹೇಳ್ತಾರೆ. ಇದರಿಂದ ಕುಸ್ತು ಹೋದಂತ ಅಮ್ಮು ಎಂತ ತಪ್ಪು ಮಾಡ್ಬಿಟ್ಟೆ, ಮದುವೆ ಮನೆಯಿಂದ ಬಂದು ಅಪ್ಪ ಅಮ್ಮನಿಗೆ ಮರ್ಯಾದೆ ತೆಗ್ದೆ. ಆದ್ರೆ ಇವತ್ತು ನನಗೇನಾಯ್ತು? ಇಂಥ ಸಿದ್ದುನ ನಂಬ್ಕೊಂಡು ಬಂದು ನಾನು ಮೋಸ ಹೋದ. ಇಲ್ಲ, ಅಪ್ಪ ಅಮ್ಮಂಗೆ ದ್ರೋಹ ಮಾಡಿದ ನಾನು ಯಾವ ಮುಖ ಇಟ್ಕೊಂಡು ಅಲ್ಲಿಗೆ ಹೋಗ್ಲಿ ಅಂತ ಹೇಳಿ ಕೆರೆಗೆ ಹಾರಿ ಪ್ರಾಣ ಬಿಡುವುದಕ್ಕೆ ಮುಂದಾಗ್ತದಾಳೆ. ಆದ್ರೆ ಮೀನಾ, ಚಿನ್ನು ಹಾಗೆ ವಲ್ಲಭ ಮೂವರು ಕೂಡ ಆಕೆಯನ್ನ ಕಾಪಾಡ್ತಾರೆ. ಕಾಪಾಡೋದ್ರ ಮುಖಾಂತರ ಇಲ್ಲಿ ಗಿರಿಜ ಮತ್ತೆ ಕಲ ಸೇರ್ಕೊಂಡು ಅಮ್ಮು ಮತ್ತೆ ವಲ್ಲಭನ ಮದುವೆ ಮಾಡಿಸ್ತಾರೆ. ಬಟ್ ಹೀಗೆ ಮುಂದಿನ ವಿಡಿಯೋ.